ಚಿಂತಾಮಣಿ ತಾಲೂಕು ಆಡಳಿತದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ವಿವಿಧ ಭಾಷಾವಾರು ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಕನ್ನಡದ ಭಾಗಗಳನ್ನು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳನ್ನು ಇಂದು ಸ್ಮರಿಸಿಕೊಳ್ಳಬೇಕು. ಕನ್ನಡವನ್ನ ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನ ಕೈಗೊಳ್ಳುವುದಾಗಿ ಪ್ರತಿಜ್ಞೆ ಮಾಡಬೇಕು. ಕರ್ನಾಟಕ ಸಂಪದ್ಭರಿತವಾದ ರಾಜ್ಯವಾಗಿದೆ. ಕನ್ನಡಿಗರು ಹೃದಯವಂತ, ಸಂಸ್ಕಾರವಂತ ಜನರಾಗಿದ್ದಾರೆ. ಹೀಗಾಗಿಯೇ ದೇಶದ ಹಲವಾರು ರಾಜ್ಯಗಳಿಂದ ಬಂದ ಜನರು ಇಲ್ಲೇ ನೆಲೆಸುತ್ತಾರೆ. ಒಳ್ಳೆಯ ಬದುಕನ್ನ ಕಟ್ಟಿಕೊಳ್ಳಬಹುದು, ಶಾಂತಿ ನೆಮ್ಮದಿಯ ಜೀವನ ನಡೆಸಬಹುದು ಎಂದು ಇಲ್ಲಿಗೆ ಬರುತ್ತಾರೆ. ಇದೇ ಕಾರಣದಿಂದ ಶರವೇಗದಲ್ಲಿ ಬೆಳೆಯುತ್ತಿರುವ ನಗರಗಳಲ್ಲಿ ಬೆಂಗಳೂರು ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಿದ್ರು. ಇಲ್ಲಿಗೆ ಬರುವಂತಹ ಜನರಿಗೆ ಪ್ರೀತಿ ವಿಶ್ವಾಸದಿಂದಲೇ ಕನ್ನಡವನ್ನ ಕಲಿಸಬೇಕು. ಕನ್ನಡ ಭಾಷೆ, ನೆಲ, ಜಲ, ನುಡಿಗೆ ಧಕ್ಕೆ ಬಂದ ಸಂದರ್ಭದಲ್ಲಿ ಹೋರಾಟ ಮಾಡುವ ಕೆಚ್ಚನ್ನ ಬೆಳೆಸಿಕೊಳ್ಳಬೇಕು. ಸ್ವಾಭಿಮಾನಿಗಳಾಗಿ ಕನ್ನಡವನ್ನ ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನ ನವೆಂಬರ್ಗೆ ಮಾತ್ರ ಸೀಮಿತಗೊಳಿಸದೆ ನಿರಂತರವಾಗಿ ಹಮ್ಮಿಕೊಳ್ಳಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಹಲವು ಕನ್ನಡ ಹೋರಾಟಗಾರರನ್ನ, ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು.
तव शुभ आशीष मागे गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 जय।
ಇದ್ದೀವಿ. ಈಗ ಧ್ವಜಗೀತೆ ಎಕ್ಸಾನ್ ಶುರು ಖರ್.
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगे वाला प्रेम
ಹೇಳಿರ್ತಾರೆ. ಕನ್ನಡ ಉಳಿಯಬೇಕೆಂದ್ರೆ ಕನ್ನಡಿಗನು ಕನ್ನಡದಲ್ಲೇ ಜೀವಿಸಬೇಕು. ಈಗ ಮುಂದಿನ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ 70ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಸಂದೇಶವನ್ನು ನೀಡಲಿದ್ದಾರೆ ಸನ್ಮಾನ್ಯ KR Sudarshan Yadav.
ಪ್ರಶಸ್ತಿಗಳನ್ನು ಪಡೆದಂತಹ ಕವಿಗಳ ಭಾವಚಿತ್ರದೊಂದಿಗೆ ಕ್ರೀಡಾಂಗಣಕ್ಕೆ ಬಂದು ತಮ್ಮ ವಾಹನದೊಂದಿಗೆ ಮತ್ತಷ್ಟು ಮೆರುಗನ್ನ ತುಂಬಿದ್ದಾರೆ ಶ್ರೀಯುತ ಮಂಜುನಾಥ್ ರವರು.
ಭಾಷೆನು ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ.
ಶಿಲ್ಪದ ಕಲೆಯ.
ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಸಹ ವೇದಿಕೆ ದಯವಿಟ್ಟು ವೇದಿಕೆ.
ರಾಜರು ಯಾವುದೇ ಕಾರಣ ಇಲ್ಲಿ ಯಾವುದೇ ಸೋಲಿಸಿರುವಂತಹ ಸಂದರ್ಭ ಉಂಟಾಗಿರಲಿಲ್ಲ. ಆದರೆ ಉತ್ತರ ಪಥೇಶ್ವರನೆಂಬ ನಾಮಾಂಕಿತ ಹೊಂದಿದ್ದಂತಹ ಗುಪ್ತರ ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಕರ್ನಾಟ ಬಲಂ ಅಂತ ಆ ಕಾಲದ ಏನು ಚಾಲುಕ್ಯರ ಸೈನ್ಯವನ್ನು ಕರೀತಾ ಇದ್ರು. ಅವರು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಉತ್ತರ ಪಥೇಶ್ವರನಿಂದ ದಕ್ಷಿಣ ಪಥೇಶ್ವರ ಎಂಬ ಒಂದು ಬಿರುದನ್ನು ಪಡ್ಕೊಂಡ್ರು. ಇದು ನಮ್ಮ ಶೂರತ್ವಕ್ಕೆ ಪ್ರತೀಕವಾದಂಥ ವಿಚಾರ. ಅದೇ ರೀತಿ ಬರೀ ಶೂರತ್ವದಲ್ಲೇ ಅಲ್ಲ, ಕಲೆ ಸಾಂಸ್ಕೃತಿಕ ಕೂಡ ನಮ್ಮ ರಾಜ ಮಹಾರಾಜರು ತುಂಬ ಒತ್ತನ್ನು ನೀಡಿದ್ರು. ಈಗಲೂ ಕೂಡ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿಗೆ ಹೋದರೆ ಒಂದು ಏನು ಕಲೆ ಇದೆ, ಆ ಕಲೆಯನ್ನು ನೋಡಿ ನಾವೆಲ್ಲ ಬೆರಗಾಗಲೇಬೇಕಾಗಿದೆ. ಒಂದು ಏಕಶಿಲೆಯಲ್ಲಿ ಒಂದು ಕೆತ್ತನೆ ಮಾಡಿರುವಂಥ ಒಂದು ವಿಗ್ರಹಗಳಾಗಿರಬಹುದು, ಗುಹೆಗಳಾಗಿರಬಹುದು, ಗುಹಾಂತರ ದೇವಾಲಯಗಳಾಗಿರ್ಬಹುದು, ಇದೆಲ್ಲನೂ ಕೂಡ ನಮ್ಮ ಕಲೆಯ ಒಂದು ಪ್ರತೀಕವಾಗಿದೆ. ಅದೇ ರೀತಿ ಭಾಷೆಗೆ ನಮ್ಮ ಸಾಹಿತ್ಯ ಪರಂಪರೆ ಅನ್ನುವಂಥದ್ದು ಇಡೀ ದೇಶಕ್ಕೆ ಪ್ರಸಿದ್ಧಿ ಹೊಂದಿರುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಏನಾಗಿತ್ತು ಅಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದದ್ದು ಎಲ್ಲರೂ ಅತಿ ಹೆಚ್ಚು ಮಾತಾಡುವಂಥ ಹಿಂದಿ ಭಾಷಿಕರಿಗಾಗಿರಲಿಲ್ಲ, ಕನ್ನಡಕ್ಕೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ. ಈಗೀಗ ಅದರ ಒಂದು ಅರಿವು ಜನಗಳಿಗೆ ಕಮ್ಮಿ ಆಗ್ತಾ ಇರೋಂಥದ್ದು ಒಂದು ದುರಂತ ಅಂತಾನೆ ಅನ್ಬೋದು. ಜ್ಞಾನಪೀಠ ಪ್ರಶಸ್ತಿ ಅಂದರೆ ಏನು, ಅದು ಎಂಥ ಶ್ರೇಷ್ಠವಾದಂಥ.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.